ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Badake's Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ರೀ ನಾವು ರೀ ಸಿಂಪಲ್ ಆಗಿ ರೊಟ್ಟಿ ಚಪಾತಿ ಜೊತೆ ಅನ್ನದ ಜೊತೆ ರೀ ಹೆಸರು ಕಾಳು ಸಾಂಬಾರನ್ನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡತ್ತೀನಿ ರೀ. ನೀವು ಮಧ್ಯಾಹ್ನದ ಊಟಕ್ಕೆ, ರಾತ್ರಿ ಊಟಕ್ಕೆ ಮಾಡ್ಕೋಬೋದ್ರಿ ತುಂಬ ಈಸಿಯಾಗಿ. ಅದನ್ನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ನಾನಿಲ್ರಿ ಒಂದು ಕಪ್ ಆಗುವಷ್ಟು ಹೆಸರು ಕಾಳನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡೇನ್ರಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡೇನ್ರಿ. ಈಗ ಇದನ್ನ ಒಂದು 5ರಿಂದ 6 ವಿಸಿಲನ್ನು ಕೂಸ್ಕೋಬೇಕ್ರಿ ಕುಕ್ಕರ್ ಒಳಗೆ. ಅಂದ್ರೆ ಏನಾಗ್ತದ್ರಿ, ಹೆಸರು ಕಾಳು ಚೆನ್ನಾಗಿ ಸಾಫ್ಟ್ ಆಗ್ತಾವ್ರಿ. ನೋಡ್ರಿ, ಈಗ ಒಂದು 5ರಿಂದ 6 ವಿಸಿಲನ್ನು ಕೂಸ್ಕೊಂಡೇನ್ರಿ. ಹೆಸರು ಕಾಳು ಎಲ್ಲ ಏನಾಗಿದ್ರು ರೀ ಚೆನ್ನಾಗಿ ಈ ಥರ ಬೆಂದವ್ರಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಂಡೇನ್ರಿ. ಒಂದು ಪಾತ್ರೆ ಒಳಗೆ ಒಂದು 4ರಿಂದ 5 ಚಮಚ ಆಗುವಷ್ಟ ಎಣ್ಣೆ ಹಾಕೊಂಡೇನ್ರಿ. ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸಾಸ್ವಿ, ಒಂದು ಸ್ವಲ್ಪ ಜೀರಿಗೆ ರೀ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಒಂದು ಉಳ್ಳಾಗಡ್ಡಿನ ಈ ಥರ ರೀ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದನ್ನು ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಕಲರ್ ಚೇಂಜ್ ಆಗುವವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಅದಾದ ತಕ್ಷಣ ಅದಕ್ಕೆ ಈಗ ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡೇನ್ರಿ. ಅದನ್ನು ಸ್ವಯ ಇದ್ರೊಳಗೆ ಹಾಕೊಂಡು ಟೊಮೆಟೊ ಎಲ್ಲ ಏನಾಗ್ಬೇಕ್ರಿ, ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ. ಅಲ್ಲಿವರೆಗೂ ಇದನ್ನ ಒಂದು 3ರಿಂದ 4 ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ಟೊಮೆಟೊ ಎಲ್ಲ ಸ್ವಲ್ಪ ಮೆತ್ತಗಾತಂದ್ರೆ ರುಚಿಯಾಗಿ ಟೇಸ್ಟ್ ಬರ್ತೈತ್ರಿ. ಅದ್ರ ಮೇಲ್ಗಡೆ ಒಂದು ನೀವು ಪ್ಲೇಟ್ ಮುಚ್ಚಿಡ್ಬೋದ್ರಿ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೊಂಡ ಫ್ರೈ ಮಾಡ್ಕೊಂಡ್ರೆ ಏನಾಗ್ತೈತ್ರಿ, ಜಲ್ದಿ ಸಾಫ್ಟ್ ಆಗ್ತಾವ್ರಿ ಟೊಮೆಟೊ ಎಲ್ಲ. ಈ ಥರ ನಾನು ಒಂದು ಸ್ವಲ್ಪ ಉಪ್ಪು ಹಾಕೊಂಡೇನ್ರಿ. ಒಂದು ಪ್ಲೇಟ್ ಮುಚ್ಚಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡಕ್ಕೆ ಬಿಡೋಣ್ರಿ. ಈಗ ಟೊಮೆಟೊ ಎಲ್ಲ ಏನಾಗ್ಯಾವ್ರಿ, ಸ್ವಲ್ಪ ಪೂರ್ತಿ ಏನಾಗೈತ್ರಿ ಸಾಫ್ಟ್ ಆಗಿದಾವ್ರಿ. ಇನ್ನೊಂದ್ಸಲ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವು ಇದನ್ನ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು ಅಚ್ಚ ಖಾರದ ಪುಡಿ ಮಸಾಲೆನ ಹಾಕ್ಕೋಬೇಕ್ರಿ. ಈಗ ಅದಕ್ಕೆ ನಾನು ಒಂದು 2ರಿಂದ 3 ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಈಗೇನು ನಾವು ಹೆಸರು ಕಾಳನ್ನು ಬೇಯಿಸಿಟ್ಕೊಂಡಿದ್ದಲ್ರಿ, ಅದನ್ನ ಇದ್ರೊಳಗೆ ಸೇರಿಸ್ಕೋಬೇಕ್ರಿ. ಈಗ ಇದು ಟೊಮೆಟೊನು ಎಲ್ಲ ಕೂಡ ಸಾಫ್ಟ್ ಆಗ್ಯಾವ್ರಿ. ಈಗ ಅದಕ್ಕೆ ನಾನು ಹೆಸರು ಕಾಳನ್ನು ಬೇಯಿಸಿಟ್ಕೊಂಡಿರೋ ಹೆಸರು ಕಾಳನ್ನು ಸೇರಿಸಿ ಎಲ್ಲನೂ ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ರಂದ್ರೆ ರೀ ಹೆಸರು ಕಾಳು ಸಾಂಬಾರ ರೆಡಿ ಆಗ್ತೈತ್ರಿ. ಈಗ ಇದನ್ನ ಸ್ವಲ್ಪ ಸಾಂಬಾರು ಎಷ್ಟು ಕುದಿಯಕ್ಕೆ ಬಿಡ್ತಾರಲ್ಲ ಅಷ್ಟು ಟೇಸ್ಟ್ ಬರ್ತೈತ್ರಿ. ನೀವು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡ ಕುದಿಯಕ್ಕೆ ಬಿಡ್ಬೇಕ್ರಿ. ಈಗ ಇದಕ್ಕೆ ನಾನು ನೀರನ್ನು ಸೇರಿಸ್ಕೊಂಡೇನ್ರಿ. ನಿಮ್ಗೆ ಎಷ್ಟು ಅಳತೆ ನೀರು ಬೇಕಲ್ರಿ, ತುಂಬ ತೆಳುವಾಗಿ ಬೇಕಾದ್ರೆ ನೀರು ಜಾಸ್ತಿ ಹಾಕೋಬೋದ್ರಿ. ಸ್ವಲ್ಪ ನಾನಿಲ್ರಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೊಂಡ್ರಿ. ಈಗ ಇದನ್ನ ಸ್ವಲ್ಪ ಕುದಿಸ್ಬೇಕ್ರಿ. ನೀವು ಸಾಂಬಾರನ್ನ ಒಂದು 3ರಿಂದ 4 ನಿಮಿಷ ಇದನ್ನ ಕುದಿಯಕ್ಕೆ ಬಿಟ್ರಿ. ಉಪ್ಪು ಮೊದಲಿಗೆ ಸ್ವಲ್ಪ ಹಾಕೀನ್ರಿ, ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಇದನ್ನ ಒಂದು ಮುಚ್ಚಳನ ಮುಚ್ಚಿ ಈ ಥರ ಪ್ಲೇಟ ಕುದಿಯಕ್ಕೆ ಬಿಡೋಣ್ರಿ. ಈಗ ಚೆನ್ನಾಗಿ ಕುದಿ ಬಂದೈತ್ರಿ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ರಿ ಹೆಸರು ಕಾಳು ಸಾಂಬಾರ ರೆಡಿ ಐತ್ರಿ.
ನೀವು ಇದನ್ನ ಒಂದ್ಸಲ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಹೆಂಗೈತಿ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೂ ಈ ವಿಡಿಯೋಸ್ನ ಶೇರ್ ಮಾಡಿರಿ. ಮತ್ತು ಹೊಸ ಅಡುಗೆಯೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.